ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಪ್ರೊಫೆಸರ್ Rajeev Gowda ಪ್ರಚಾರ ಕಾರ್ಯದಲ್ಲಿ ಬ್ಯುಸಿ ಆಗಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮನೆ ಮನೆ ತೆರಳಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. congress ಮುಖಂಡರ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಪ್ರೊಫೆಸರ್ Rajeev Gowda. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ, ಎಲ್ಲರೂ ನಮ್ಮ ಜೊತೆ ಇರ್ತೀವಿ, ಕೆಲಸ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. TV5 ಕನ್ನಡಕ್ಕೆ congress ಅಭ್ಯರ್ಥಿ ಪ್ರೊಫೆಸರ್ Rajeev Gowda ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಿರುಸಿನ ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ congress ನ ಅಭ್ಯರ್ಥಿ ಪ್ರೊಫೆಸರ್ Rajeev Gowda. ಎಲ್ಲ ಕಡೆಯಲ್ಲೂ ಕೂಡ ಅಭೂತಪೂರ್ವವಾದಂಥ ಒಂದು ಬೆಂಬಲ ಕೂಡ ಅವರಿಗೆ ಸಿಗ್ತಾ ಇದೆ. ನಾವೆಲ್ಲ ನಿಮ್ಮ ಜೊತೆಗೆ ನಿಂತಿದ್ದೀವಿ, ನಿಮ್ಮನ್ನು ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನುವಂಥ ಭರವಸೆಯನ್ನ ಕೂಡ ನೀಡ್ತಾ ಇದ್ದಾರೆ. ವಿಶ್ವಾಸದ ಮಾತುಗಳನ್ನ ಕಾರ್ಯಕರ್ತರು ಆಡ್ತಾ ಇದ್ದಾರೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಪ್ರೊಫೆಸರ್ Rajeev Gowda ಅವರು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮತಬೇಟೆ ಪ್ರಾರಂಭ ಮಾಡಿದ್ದಾರೆ. ಈಗ ನಮ್ಮ ಜೊತೆ ಪ್ರೊಫೆಸರ್ Rajeev Gowda ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ಇವತ್ತಿನ ಪ್ರಚಾರ ಹೇಗಿದೆ ಸರ್, ಎಲ್ಲೆಲ್ಲಿ ನಡೀತಾ ಇದೆ?
ನಮಸ್ಕಾರ. ನಾವು ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಂದು ಅರ್ಧ ಭಾಗದಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಶುರು ಮಾಡಿ ಜನ ಎಲ್ಲ ರೆಡಿ ಆಗ್ತಾಯಿದ್ರು. ಎಲ್ಲರೂ ಭಾಳ ಒಂದು ಕುತೂಹಲದಿಂದ ನೋಡಿದ್ರು, ಯಾರು ಬಂದಿದ್ದಾರೆ, ಹೇಗೆ ಏನು ಅಂತ. ಆಮೇಲೆ ಒಂದು ಭಾಳ ಹಸನ್ಮುಖಗಳಿಂದ ನಮಗೆ ಪ್ರತಿಕ್ರಿಯೆ ಕೊಟ್ಟರು, ಥಮ್ಸ್ ಅಪ್ ಅಂತ ಕೊಟ್ಟರು. ಈ ಥರ ನಮಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಕ್ತು. ಆ್ಯಂಡ್ ಭಾಳ ಕಡೆ ಜನ ಏನೋ ಒಂದು ಒಲವು ಇದ್ದಂಗೆ ಆ ಥರ ಒಂದು ವಾತಾವರಣ ನಮಗೆ ಕಂಡು ಬರ್ತಾ ಇದೆ.
ನಿನ್ನೆ ವಕೀಲರ ಭೇಟಿ ಆಯಿತು, ಅವ್ರ ಜೊತೆ ಚರ್ಚೆ ಆಯಿತು, ಇವತ್ತು ಜನರ ಜೊತೆ ಒಂದು ಮತಯಾಚನೆ ಆಗ್ತಾ ಇದೆ. ಹೇಗಿದೆ ಸರ್ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಹಾಯ್ ಹಾಯ್ ಹಾಯ್. ಇದು ಎಲ್ಲ ಕಡೆ ಇವಾಗ ಅಲ್ಲಿ ವಕೀಲರು ಇರ್ಬೋದು, ಬೇರೆ ಇವಾಗ ಜನಸಾಮಾನ್ಯರು ಇರ್ಬೋದು, ಎಲ್ಲರೂ ನಮ್ಮ ಪರವಾಗಿ ವೋಟ್ ಮಾಡ್ತೀವಿ ಅಂತ ಒಂದು ಆ ಥರ ಹೇಳ್ತಾ ಇದ್ದಾರೆ ನಮ್ಮೆಲ್ಲರಿಗೂ. ಅದಕ್ಕೆ ನನಗೆ ಭಾಳ ಒಂದು ಆತ್ಮವಿಶ್ವಾಸ ಭಾಳ ಹೆಚ್ಚಾಗ್ತಾ ಇದೆ. ಆ್ಯಂಡ್ ಆ ಥರನೇ ನಮಗೆ ಏನು ಇಲ್ಲಿ ನಮ್ಮ ಮುಂದೆ ಅವ್ರ ಮಧ್ಯದಲ್ಲಿ ಹೋದಾಗ ಅವರು ಏನು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ನಾವು ಎಲೆಕ್ಷನ್ ಡೇ ಅದನ್ನೇ ಮೇಂಟೈನ್ ಮಾಡಬೇಕು ಅಂತ ಹೇಳ್ತೀವಿ.
ಸರ್, ಇವತ್ತು ಮಹಾಲಕ್ಷ್ಮಿ ಲೇಔಟಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ, ಜನರ ರೆಸ್ಪಾನ್ಸ್ ಹೇಗೆ ಮಾಡ್ತಾ ಇದ್ದೀರಾ? ಮತ್ತೆ ಒಂದಿಷ್ಟು ನೀವು ನಿಮ್ಮ ಮುಂದೆ ಸವಾಲು ಕೂಡ ಇದೆ, ಅಂದರೆ ಬಿಜೆಪಿ ಕ್ಷೇತ್ರಗಳಲ್ಲಿ ಪ್ರೊಫೆಸರ್ Rajeev Gowda ಯಶಸ್ವಿ ಆಗೋದಕ್ಕೆ ಒಂದಿಷ್ಟು ಪ್ಲಾನ್ಗಳಂತ ಏನಾದರೂ ಮಾಡ್ಕೊಂಡಿದ್ದೀರಾ ಅಂತ?
ಹೌದು, ಇದು ಇಲ್ಲಿ ಬೂತ್ ಲೆವೆಲ್ನಲ್ಲಿ ನಾವು ಯಾವ್ಯಾವ ಬೂತ್ಸ್ನಲ್ಲಿ ಬೇರೆ ಪಕ್ಷಗಳಿಗೆ ಲೀಡ್ ಸಿಕ್ಕಿದೆ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ತಿಳುವಳಿಕೆ ಕೊಟ್ಟು, ಯಾವುದು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ, ನಮ್ಮ 5 ಗ್ಯಾರಂಟಿಗಳ ಬಗ್ಗೆ, ಇನ್ನು ಮುಂದೆ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಮಾಡಿರೋ ಘೋಷಣೆಗಳ ಬಗ್ಗೆ ಆ ಥರ ನಾವು ಜನರಿಗೆ ತಲುಪಿಸಿದಾಗ ನಿಜವಾಗ್ಲೂ ಜನರು ಯಾಮಾರೋದಿಲ್ಲ, ಸುಮ್ಮನೆ ಬರೀ ಘೋಷಣೆಗಳು ಭಾಷಣಗಳಿಗೆ ಕೇಳೋದಿಲ್ಲ. ನಮ್ಮ ಏನು ನಾವು ನುಡಿದಂತೆ ನಡೆದಿದ್ದೀವಲ್ಲ ಅದನ್ನು ನೋಡಿಕೊಂಡು ಅವ್ರಿಗೆ ಒಂದು ವಿಶ್ವಾಸ ಇದೆ. ಓಕೆ, congress ಏನು ಹೇಳ್ತಾ ಇದೆ ಅದು ಅವರು ಖಂಡಿತ ಅನುಷ್ಠಾನಕ್ಕೆ ತರ್ತಾರೆ. ಅದಕ್ಕೋಸ್ಕರ ಅವ್ರ ಜೊತೆನೇ ಇರೋಣ. ನಮ್ಮ ಮಹಿಳೆಯರಂತೂ ಭಾಳ ಖುಷಿಯಿಂದ ನಮಗೆ ಒಂದು ಭಾರಿ ಜೋರಾಗಿ ಪಾಸಿಟಿವ್ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ.
ಗ್ಯಾರಂಟಿಗಳು ಈ ಚುನಾವಣೆಯಲ್ಲೂ ವರ್ಕೌಟ್ ಆಗುತ್ತೆ ಅನ್ನೋ
ಖಂಡಿತ ಖಂಡಿತ. ನೋಡಿ, ಈ ಬಾರಿ ನಾವು ಯಾವ ಗ್ಯಾರಂಟಿಗಳು ನಾವು ಅಸೆಂಬ್ಲಿ ಚುನಾವಣೆ ಸಮಯದಲ್ಲಿ ಕೊಟ್ಟಿದ್ದು ಅದನ್ನು ನಾವು ಆಗಲೇ ಜಾರಿಗೆ ತಂದಿದ್ದೀವಿ. ಸೊ ಅದಕ್ಕೆ ನಮ್ಮನ್ನ ನಂಬೋದು ಅಂತ ಜನರಿಗೆ ಒಂದು ಇದಿದೆ, ಒಂದು ಭರವಸೆ ಇದೆ. ನಮಸ್ತೆ ನಮಸ್ತೆ. ಅದೇ ಥರ ಇದು ಇವಾಗ ನಾವು ಗೃಹಲಕ್ಷ್ಮಿ ಅಂತ ನಮ್ಮ ಕರ್ನಾಟಕದಲ್ಲಿ ಕಾರ್ಯಕ್ರಮ ಇದೆ. ನಮಸ್ಕಾರ ಅಕ್ಕ. ಆಮೇಲೆ ಅಲ್ಲಿ ಇವಾಗ ನ್ಯಾಷನಲ್ ಮ್ಯಾನಿಫೆಸ್ಟೋನಲ್ಲಿ ಮಹಾಲಕ್ಷ್ಮಿ ಅಂತ ಒಂದು ಪ್ರೋಗ್ರಾಮ್ ಆಫರ್ ಮಾಡ್ತಾ ಇದ್ವಿ.
ಜೊತೆಗೆ ಇವತ್ತು ಮಹಾಲಕ್ಷ್ಮಿ ಲೇಔಟಲ್ಲಿ ಇವತ್ತಿನ ಪ್ರಚಾರ ಹೇಗಿರುತ್ತೆ ಸರ್, ಟ್ರೆಂಡ್ ಹೇಗಿರುತ್ತೆ?
ಹಾಂ, ಇವತ್ತು ನೋಡಿ, ಇವಾಗ ಮನೆ ಮುಂದೆ ಸಂಧಿ ಸಂಧಿನಲ್ಲೂ ಹೋಗ್ತಾ ಇದ್ದೀವಿ. ಸೊ ಈ ಥರ ಜನರಿಗೆ ಯಾರ್ಯಾರಿಗೆ ಮೇನ್ ಯಾರು ಅಷ್ಟು ರಾಜಕೀಯ ಅಂದರೆ ಅಷ್ಟು ಭಾಗವಹಿಸಿದಿಲ್ಲ, ಅವ್ರ ಮನೆಗೆ ಹೋಗಿ ಎಲೆಕ್ಷನ್ ಬರ್ತಾ ಇದೆ ನಮ್ಗೆ ವೋಟ್ ಹಾಕಿ ಅಂತ ನೋಡಿ, ಅವ್ರ ಮುಖಗಳು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಒಂದು ಪ್ರೀತಿಯಿಂದ ಉತ್ತರ ಕೊಡ್ತಾರೆ, ಪ್ರತಿಕ್ರಿಯೆ ಕೊಡ್ತಾರೆ. ನಮಸ್ಕಾರ ನಮಸ್ಕಾರ.
ಎಸ್, ಇದಿಷ್ಟು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿಯಾದಂಥ ಪ್ರೊಫೆಸರ್ Rajeev Gowda ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ LN Swamy, TV5, Bengaluru.